ಏನ್ ಮಾಡತ್ತೀಯವ?
ಇದು ಗಂಧ
ಹಾ
ಹಚ್ಕೊಂಬಂದು ಮೈಗೆ ಹಚ್ಕೊಬೇಕು, ಹಚ್ಕೋಬೇಕು ಇವತ್ತು.
ಹಾ ಹಚ್ಕೊಂಡ್ರೆ ಏನಾಯ್ತದ?
ಚಲೋ ಇಲ್ಲ, ಹಚ್ಕೋಬೇಕು.
ಎಳ್ಳು ಅರ್ಶಿಣ ಹಚ್ಕೊಂಡ್ರೆ ಬೆಳ್ಳಗೈತಾರೇನು?
ಯಾರಪ್ಪ ನಿನಗೆ ಖೂನ ಕೇಳು ಬರ್ದಿದ್ದಿ ಎಲ್ಲ.
ನೀವು ಬೆಳ್ಳಗೆ ಹಸರು ನೀ ಬೆಳ್ಳಗೆ ಹಸಲಕ್ಕೆ ಆಗಿದೆ ಏನಂದ
ನಾ ಎಲ್ಲ ಹಚ್ಕೊಂಡು ಆಯಿತು. ನಾನು ಬರ್ತದೆ ಸಂಕ್ರಾಂತಿ ಅದು.
ಮುಗೀತು. ಸಂಕ್ರಾಂತಿ ಭೀ ಏನಾರ ತಿಂದು ಬರ್ತೇನು?
ಹಾಂ,
ಅದೇ ಏನು ತಿಂದು ಬರ್ತಂದ.
ಅದು ಏನಪ್ಪ ಯಾರು ಕೇಳ್ಯಾರ
ಇದು ಪಿಜ್ಜಾ ಪಿಜ್ಜಾ ತಿಂದ ಪಿಜ್ಜಾ ಪಿಜ್ಜಾ ತಿಂದು ಬಂದ ಪಿಜ್ಜಾ.
ಏನು?
ಹಾಂ, ಸಂಕ್ರಾಂತಿ ಪಿಜ್ಜಾ ತಿಂದು ಬಂದ. ಮೈ ಹಚ್ಕೊಂಡು ನೀರು ಹಾಕ್ಕೊಂಡು ಇವತ್ತು ಗಂಡ್ಸು ಮಕ್ಕಳು ಭೋಗಿ ಸಂಕ್ರಾಂತಿ ಹಬ್ಬ ದಿನ ರೆಡಿ ಆಯ್ತಿದ್ರು. ಭೇಟು ನಮ್ಮ ಮಾಯಿ ನೋಡ್ರಿ ಹೋಳಿಗೆ ಮಾಡ್ಲತ್ತವ, ಈಗ ಎತ್ತು ಬಿಡ್ತೋಡ್ರಿ ಅದಕ್ಕೆ. ಹೆಚ್ಚಿ ಹೊಡಿ ರಗಲ್ ಹೊಡದೀನ ಊಟು. ನಮ್ಮ ಮಾಯಿ ನೀರು ಹಾಕಿ ತೊಳೆದೋಡ್ರಿ ಪೂರ. ಇವು ತುಪ್ಪ ಇಟ್ಟು ಹಾಕಿ ನೋಡ್ರಿ ರವಿಗ. ಏನು ವಿಡಿಯೋ ಮಾಡ್ತಾ ಉಂಡ್ರು ಅಂತ. ಸ್ವಾಗತ ಸುಸ್ವಾಗತ ಮಾಡಿರ್ಬೇಡಲ್ಲ ಸಹ ನಿಮ್ಮ Golden loki ಗೈಸ್. ಇವತ್ತೇನದ ಏನದ
ಇವತ್ತ ಎಳ್ಳಮಸಿ.
ಅಂದ್ರೆ ಸಂಕ್ರಾಂತಿ ಅದ.
ಅದೇನ ಸಾರಿ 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 ಸಂಕ್ರಾಂತಿ ಸಂಕ್ರಾಂತಿ ಬೈ ಸಂಕ್ರಾಂತಿ.
ಯಾರ ಅವ್ರ ಮಮ್ಮಿಯರು ತುಪ್ಪ ಏನದ ಅಂದ್ರೆ ಖರೀದಿ ಮಾಡ್ಕೊಂಡು ತಂದಾರೋ ಅದು ಹೆಂಗೆ ತಂದ್ರೆ ಮನ್ಯಾಗ ಮಾಡಿದ.
ಪುಕ್ಷಟೆ ಇಲ್ಲ ತಂದಿದ್ದ ಖರೀದಿ.
ಹಾಂ, ಅಸಲೇಗ ಪುಸುಟೆ ಖರೀದಿ ತಿಂದು ಹೆಚ್ಚಿಕೊಂಡು ಹಿಂಗೆ ಹುಚ್ಚು ಹುಚ್ಚು ಮಾಡ್ಲತ್ತೀರಿ.
ಹೆಚ್ಚಿ ಗುಣ
ಇದು ಪತಂಗ ಅಂದ್ರೆ ಗಾಳಿಪಟ ಅಂತಾರಲ್ರಿ, ಹಾರ್ಸತ್ತಾರ ಇಲ್ಲಿ. ರಾಜು ಗಾಳಿಪಟ ಎಸ್ ಹಾರಿಸಿರಿ? ಗಾಳಿಪಟ ಎಸ್ ಹಾರಿಸಿರಿ?
ಹಾ ರೀ, ಒಂದೇ ರೀ, ಒಂದೇ ರೀ.
ಹಾಂ, ಪಾರಾಗ್ಯದ ಒಂದೇ.
ಇಲ್ಲಿ ಹೊಸಕ್ ಹೋಯ್ದೇವ್, ಲಾಸ್ಟ್ ನಾವು ಕಡದ್ ಬಿಟ್ಟೆವು.
ಹಾಂ, ಯಾಕೆ ಹಂಗೆ?
ಪತಂಗ ಕಾಣತಿಲ್ಲ.
ಆ ಮ್ಯಾಳಿಗೆ ಹೋಗ್ಬೇಕಲ್ಲದೇವು.
ಆ ಮಾಳಿಗೆ ಮೇಲೆ ಯಾಕೆ ಸಿಗಲ್ಲ ಹೊಂಟಿಲ್ಲ ಈ ಕಡೆ?
ಇಲ್ಲಿ ಪತಂಗ್ ಸಿಗಲ್ಲ ರೀ.
ಅಂದ್ರೆ ಪತಂಗ್ ಬರ್ತಾ ಬರ್ತಾ ಸಂಕ್ರಾಂತಿ ಹಬ್ಬದಾಗ ಭಾಳ ಪತಂಗ್ ಹಾರ್ತೀವಿ ಈಗೆಲ್ಲ. ಅಂದ್ರೆ ಹೆಂಗ್ರಿ ಒಂದ್ ಬೆಲ್ಲದ ಮೇಲೆ ನೋಡಕ್ ಕುಂತ ಇವ್ ನೋಡ್ರಿ ಫುಲ್ ಹೆಂಗಾಗಿ ನೋಡ್ರಿ ಇವ. ಹಾ, ಇವ ಯಾಕೆ ಇವ ರಾತ್ರಿ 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 ಹಿಂಗ್ಯಾಕೆ
ಅದು ರಾತ್ರಿ ಮಾಡಲ್ ಆಗ್ಯಾರಪ್ಪ.
ಅವ್ರು ರಾತ್ರಿ ರಾತ್ರಿ ಚೇಂಜ್ ಆಗ್ಯಾನ ಹಂಗೆ?
ಹ್ಮ್, ರಾತ್ರಿ ಪೂರಾ ಇಲ್ಲಿ ಬಂದ ಹಿಂಗ್ ಹಿಂಗ ಹಿಂಗ ಮಾಡತಾನ ಪೂರಾ.
ನಮ್ಮಪ್ಪ ಬೆಳೆ ನಮ್ಮ ಮಗ ಅಂತೇಳಿ ಪ್ಯಾಂಟ್ ಉಣದ.
ಫುಲ್ ಸ್ಟೈಲಿಶ್ ಆಗ್ಯಾನ ಇವ.
ಮಾಡಲ್ ಮಾಡಲ್ ಆಗ್ಯಾನ ದತ್ತ ಮಾಡಲ್.
ಪತಂಗ ಹಾರ್ಸತಾನ್ರಿ ಈಗ. ಈ ಪತಂಗಿ ಏನದ ಅಂದ್ರೆ ಸುಸ್ತರ ಹಾಕ್ತಾನ. ಸುಸ್ತರ ಹಾಕಿದ್ಮೇಲೆ ಪತಂಗ ಹಾರಿಸ್ಬೇಕು.
ಇನ್ನ ಹಾಕದ ಸುಸ್ತರು ಕೈ ಕಟ್ಲತ್ತಾನ.
ಹಾರ್ಸಾಗಿದ್ಮೇಲೆ ಬೇರೆ ಪತಂಗಗಳಿಗೆ ಕೊಯ್ಬೇಕು.
ಇಲ್ಲ ಟೆಂಟ್ ಹೊಡ್ಲಕ್ ಹಚ್ಚಿದೆವು.
ಅದಕ್ಕೆ ಸಂಕ್ರಾಂತಿ ಹಬ್ಬ ಅಂತಾರೆ ನಮ್ಮ ಕಡೆ. ಆಲ್ಮೋಸ್ಟ್ ಅಲ್ಲಿ ನಾ ಮನ್ಯಾಗ ಊಟ ಮಾಡಿದ್ರಿ. ನಾ ಮೈದಾ ಹಿಟ್ಟು ತಿಂಬಲ್ಲ ಕೂಡ ನಮ್ಮ ಮಮ್ಮಿ ಗೋಧಿ ಹಿಟ್ಲಿಂದ ಮಾಡಿಳು ಹೋಳ್ಗಿ. ಅದು ತಿಂದಾಗಿದ್ಮೇಲೆ ಮತ್ತೆ ರವಿ ಮನೆಗೆ ಬಂದ. ರವಿ ಮನ್ಯಾಗ ಒಂದ್ಸಲ ಊಟ ಮಾಡು. ಅದಾಗಿದ್ಮೇಲೆ ಒಂದು ಹೋಳ್ಗೆ ಉಂಡೆ. ಅದಾಗಿದ್ಮೇಲೆ ಮತ್ತೆ ಇಲ್ಲಿ ಬಂದಿರಿ ಮುಸ್ತರಿ. ರಾಹುಲ್ ಒಬ್ಬ ಬರವನ್ರಿ. ರಾಹುಲ್ ಅವ ಹೋಗ್ಯಾನ ಅಲ್ಲಿಗೆ ಹುಮ್ನಾಬಾದ್ ಹೋಗ್ಯಾನ ಪತಂಗ ತರ್ಲಕ್.
ಅವ ಇಲ್ಲ ಇವ ರಾಹುಲ್ ಮತ್ತೊಬ್ಬ
ಹಚ್ಚು ನೀ ಹಚ್ಚ. ಕೈ ನೋಡ್ರಿ ಪತಂಗ ಹಿಡಿತಾರ್ರಿ. ಅದೇ ಹಿಡಿದ ಪತಂಗ ಬಿ ಹತ್ಕೊಂಡು ಹಾರಿಸ್ತಾರ ಕೈ ಅವ್ರು.
ಅಲ್ಲ ಥೋಡೆ ಕ್ಯಾನೆಟ್ ಅವ ಹಾರ್ಸೋರ್ ಒಬ್ಬರು ನೋಡೋರ್ ಹತ್ತು ಮಂದಿ. ಅಬ್ಬಬ್ಬ ದತ್ತು ಪತಂಗ ಹಾರ್ಸನ್ರಿ. ಹಾ ದತ್ತು
ಪತಂಗ ಹಾರ್ಸ್ರಿ.
ಹಾ ಬರಲ್ರಿ ಹಾರ್ಸೋಕ.
ಕಡದ್ ಬೀಳ, ನೀವು ಕಡದ್ ಬೀಳ ಬರ್ತಿಲ್ಲ, ನಿಮಗ್ ಕಡದ್ ಬೀಳ ಬರ್ತಿಲ್ರಿ.
ಕೈ ಕೊಯ್ತಾನ.
ಏ ಏ
ಸುಳಿ ಮಗನೇ ಅಯ್ಯದ ಮೆಹನತಿ ಮಾಡಿ ಹಾಕಿದೆ ಮತ್ತ.
ಇವ್ ಚಂದ ಆಗ್ಯದ ಪತಂಗ ಮ್ಯಾಗ.
ತಗೋ ಹಾಕಣ ಹಾಕು.
ತರಬ ತರಬ ರೈಟ್ ಸೈಡ್ ತರಬ ತರಬ ಕಡೆ ತರಬ ಅದಕ್ಕ.
ಹರಬ್ರಿ. ಆಗ ಹೊರಡ್ರಿ.
ಅಲ್ಲ ಅಲ್ಲ
ಸುಳಿ ಮಗ ದಾರ ಬಿಟ್ಟಾಡ ಇಲ್ಲೇ ಲುಳಿ ಏ ಈ ಕಡೆ ತರಬ.
ಕಡ್ಲೆ ಕಡ್ಲೆ ಕೊಂಡಿಲ್ರಿ ಕೈದಾಗ ಕಡ್ಲೆ ಕೊಂಡಿಲ್ಲ. ಕೈಗೆಲ್ಲ ಅವ ಕೈಗೆಲ್ಲ ಹಾಕೊಂಡ್ರಿ, ಸ್ಟಿಕ್ಕರ್ ಎಲ್ಲ ಹಚ್ಕೊಂಡ ಅದು ಕೊಯ್ಯಲ್ಲ. ನಮ್ ಕೈಗೆ ಏನದ ಯಾಕ ಹೆಂಗ ನಾವು ಸೆನ್ಸಿಟಿವ್ ಇದ್ದೇವು.
ಏ ಏ ಏ ಯಾಕೋ ಏ ಇದೇ ರಂಡಿ ಮಗ ಆಡೋದು ನಾವು.
ಏ ಏ
ಇದಕ್ಕೆ ಹಾಕ್ರಿ, ಇದಕ್ಕೆ ಹಾಕ್ರಿ. ಅಲ್ಲ, ಬ್ಲೂ ಕಲರ್ ಬ್ಲೂ ಕಲರ್ ಬೇಡ ಇರ್ತದೆ. ದಾರ ಬಿಟ್ಟಾಡ.
ಏ ಬಿಡು, ಏ ಬಿಡು. ಅದ ಏನು ಒಂದೇ ಒಂದೇ ಬಣ್ಣದ ಕಾಣ್ತಾವು ದಾರ.
ನೀವ್ ಎಳೀರಿ, ನೀವ್ ಎಳೀರಿ, ತಾನೇ ಬರ್ತದ. ಎಳೀರಿ, ಬರ್ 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 ಎಳೀರಿ.
ಏ ಎಳ್ಬಿಡ್ಗ ದಾರ ನಾವು ಹೇಳಿ.
ಹಾ ಎಳೀರಿ, ಎಳೀರಿ, ಬರ್ತದ್ರಿ ಕಾ. ದಮಸ್ ಎಳೀರಿ.
ಇದು ಯಾವ್ದೋ ಮೀಸಿ ಬಿಟ್ಕೊಂಡ್ ಹೊಂಟದ್ರಿ ಮ್ಯಾಗ.
ಏ ಬಿಡು ಬಿಡು
ಹಿಂದದ.
ಈಗ ಅವನ ನೋಡಿ ಕಾಯಿ ಮಾಡ್ಲಿ ಅವ್ನಿಗೆ.
ಹಾಕ್ರಿ ಈ ಸಲ.
ಹಾಕೋ ಸುಳಿ ಮನೆ ನೀ ಬತ್ತಾಗೆ ಎಳಿ ಬಡ್ಗೆ ಯಾವ ದಾರ ಡಿಲ್ಲ ಇತ್ತು ನಮ್ದು.
ಮತ್ತೆ ಹೆಂಗ ಬರ್ತಾನೆ?
ಆಗಲೇ ಹಾಕ್ರಿ, ಆಗಲೇ ಹಾಕ್ರಿ.
ಅರ್ಧ ಸಾಯ್ತದ.
ಏ ದಾರ ಬಿಡು,
ದಾರ ಬಿಡ್ಗೆ, ದಾರ ಬಿಡು ಲೋಕ್ಯ, ದಾರ ಬಿಡು.
ದಾರ ಬಿಡ್ರಿ, ಪತಂಗ ಹಿಡಿತೀನಿ.
ಬಿಡ್ಗೆ ಲೋಕ್ಯ, ಗಾಳಿ ಬಿಡ್ಲತ್ತ ದಾರ ಬಿಡು.
ದಾರ ಬಿಟ್ರಿ ಮಾಡ್ಲಿಕ್ಕೆ
ಮುಂದ್ ಸಿಗ್ತಾ ಯಾರ ಪತಂಗ ದಾರ ಬಿಡು.
ಬಿಡು.
ಕೈದಾಗೆ ಹೋಗ್ಯಾನ.
ಮಾಡಿದೆ ರಪ್ರ ಬಡಿದ್ರೆ ನಾ ಮಾಡಿದೆ ಅಂದ್ರೆ ಏ ಹುಚ್ಚುದ್ರ ಪಾರಿದು
ನೀನೇ ಕಡ್ದಿ.
ಏನ ಕಡಿದಿಲ್ಲ ಇದು ಪತಂಗು.
ಹಾ ಬೊಕ್ಕ ಚೂಟಿ ಅದೀನಿ ಸುಳಿ ಮಗನೇ.
ಅಲ್ಲಿ ನೋಡು.
ತಾನೇ ಹೋಗ್ಯದ್ದು.
ಏ ಕರೆಳಿಗೆ ನಾ ಕುಡಿದಿದ್ದೆ.
ಅವ್ ರವಿ ಆಡ್ತಾನೆ ತಂದಿ ನೋಡ.
ಏ ಇಲ್ಲ ಇಲ್ಲ, ನಡೀತದ ನಡೀತದ, ಎಲ್ಲಿ ಬಿಡು.
ಯಾರ ಯಾರ ಪಾರಿವ ಕಡಿದೆ
ಕೈ ಬಿಡು, ಕೈ ತೆಗಿ, ಕೈ ತೆಗಿ.
ಏ ಕಡ್ದಿಲ್ರಿ ಇದು.
ನೀನೇ ಕಡ್ದಿದ ಅದಕ್ಕೆ.
ನಮ್ದು ಹತ್ತಿನ ಪತಂಗ ಹಿಡಿದ್ರ ನೋಡ್ರಿ ಅಲ್ಲ, ಅದು ಎಲ್ಲೋ ಕಲರ್ ಪತಂಗ ಏನದ ನೋಡ್ರಿ ಅದು ಬಂಡಲ್, ದಾರದ ಬಂಡಲ್ದಾಗೆ ಕಡ್ದಿದ್ದು ಅದು.
ಹ್ಮ್ ಕಡ್ದಿದ್ದ ತನಕ ಆಡಿಲ್ಲ ಸುಳಿ ಮನೆ
ಕಡ್ದ ನಾ ಕಡ್ದೆ ಅಂತ ಹೇಳ್ತಾನೆ. ಮತ್ತ ನಾ ಕಡ್ದ್ರೆ ನಾ ಕಡ್ದ್ರೆ ಹಿಂಗೆ ಐತಿ ಅದು ಕೈಲಿಂದ ಆಗಲ್ವೇ?
ಮತ್ತೆ ಹೆಂಗೈತ?
ಕೈಲಿ ಕಡಿ ನೋಡಮ್.
ಅಲ್ಲಿ ಕಾಣತಿಲ್ ಗಂಟು ಬಿದ್ದಿ ಕಡಿಗ ನೋಡಿಕ ಕೈದಂಗ ನಾ ಪರಿಸ್ಥಿತಿ ಕೈದಂಗ ಉಚ್ಕೊಂಡೋಯ್ತಂತ. ಏ ಬ ಏ ಯಾಕೆ ಏಯ್ ಏಯ್ ಅವನಿಗೆ ಏನಂತಿ
ಬೆಳಿಗ್ಗೆ
ಎಳಿಗೆ ಅಂತಿ. ನಮ್ ದತ್ತು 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 ಬಟ್ಟಿ ನೋಡ್ರಿ ಹೊಸ ಕಾಣಂತಿಲ್ಲ ಹಂಗೆ.
ಅಲ್ರಿ, ಅವು ಬೆಳೆ ಮಗನಂತಾರ ಬಾಬರು ದೊಡ್ಡ ತಂದಾರ. ಫಸ್ಟ್ ಯಜಮಾನ ಪಿಕ್ಚರ್ ನೋಡ್ಯಾರ ಫಸ್ಟ್.
ಯಜಮಾನ ಯಜಮಾನ ಇಲ್ರಿ, ನಮ್ಮ ಬಾಬಾ ಯಜಮಾನ ಫಿಲ್ಮ್ ಮಾಡ್ಯಾರ, ಮಗ ಬೆಳೆವನ ಅಂತೇಳಿ ದೊಡ್ಡ ತಂದ್ರ ಎಲ್ಲ ಅಂಗಿ.
ಹಾ, ದೊಡ್ಡ ತಂದಾರ.
ಟ್ರೆಂಡಿಂಗ್ ಟ್ರೆಂಡಿಂಗ್ ಬಟ್ಟೆ ಹಾಕೊಂಡಿದಿ, ಕೈದಾಗ ವಾಚ್ ಬಿ ಹಾಕಿದಿ,
ಡೇಂಜರ್.
ಎಲ್ಲ ಸಸ್ತಾವರಿ.
ಫ್ಯೂಚರ್ ಫ್ಯೂಚರ್ ಹಾ ನಿಂದ್ರ ಬಿಟ್ಟ ಎತ್ತ ಕೈ.
ನಮ್ ರಾಜು ಅವರು ಮೊದ್ಲು ಹುಡುಗಿ ಬಿದ್ದಿಳು.
ಏ ಗಪ್ಪಡ್ರಿ ನೋಡದತ್ತ ಹೇಳೋಬ
ರಾಜುಗೆ ರುಚಿ ಅಂತೀವ್ರು. ಏನ್ ರುಚಿ ಅವ್ರಿಗೆ ಮೊದ್ಲು ಏನ್ ನಗದೇ ನಗ್ತದೆ, ಖಾಲಿ ಫೋನ್ ಕಿವಿ ಇರೋ ನಗದೇ ನಗದು. ಈಗ ರುಚಿ ಹರಿದಂಗ ಕಾಣ್ತದೆ.
ನೀನ್ ನಾಳಕ್ಕೆ ಹೊತ್ಮಣಿ ಯಾಕ ಮಾಡ್ಯಾನ ಆದ್ರಿ.
ಅರೇ ಏನ್ ತಾಂಡದಾಗ ನೋಡ್ಬೇಕಿದ್ರಿ ಲಪಡ
ಹೊಡಪೇಟೆ ಒಳಗ್ ನಿಂತಾರ ಹೋಗಿ.
ಹೊಡಿಪೇಟೆ ತಾಂಡದಾಗ ಹೋಗಿ ನಾವ್ ಇದ್ದೇವು ಮೂವರು, ಆರು ಮಂದಿ ಇದ್ದೇವು ತಾಂಡದಾಗ. ಹೊಡಿ ಹೊಡಪೇಟೆ ಕೈ
ಹಿಂಗ ಹಿಂಗ ಒಂದ್ ರೌಂಡ್ ತಿರುಗ್ತದ, ಹೊಸ ಪತಂಗ ಕಾಟಾಬೇಕು ನೋಡ್ರಿ ಒಂದ್ ಕಡೆ.
ಪತಂಗ ಹಾರಸ್ಲಕ್ಕ ಇನ್ವೆಸ್ಟ್ಮೆಂಟ್ ಏಟದ ನೋಡ್ರಿ ಅವ್ರು. ಟೆಂಟ್ ತಂದಾರ, ಬಾಕ್ಸ್ ತಂದಾರ.
ಇದು ಇದು ಅದಕ್ಕೆ ಹಾಕ್ತದೆ. ಈ ಟೆಂಟ್ ಹಾಕ್ಲದ್ರ ಸೋದರ ನಿನಗ ಅಮೇರಿಕನ್ ಕ್ಲಬ್ಸ್
ಇಲ್ಲಪ್ಪ.
ಏನಪ್ಪಾ ಅಂದ್ರ
ಆಡೋರ ಇಲ್ಲಿ.
ಹಾ ಅವ್ರ ಪಾಪ ಕುಂಡ ಉಸಿರಿಲ್ದ್ರು ಕಟ್ಲದಾರ ಹಗ್ಗ.
ಕಾರ್ಡ್ಸ್ ಕಾರ್ಡ್ಸ್
ಅಲ್ಲಿ ಬಾಕ್ಸ್ ಅವ, ಪತಂಗ ಎಲ್ಲ ಪತಂಗ ಎಲ್ಲ ಮೇನ್ ಕಲವ ಏನು ಪತಂಗ ಕಲ ನೋಡ್ರಿ.
ಪತಂಗ ಎಲ್ಲ ಹಾರ್ಸ್ಲತ್ತಾರ ನೋಡ್ರಿ ಕೋ, ಪತಂಗ
ಹಿಡ್ಕೋರಿ
ಕಲ್ ಕಲ್
ಎಲ್ಲ ಹಾರ್ಸ್ಲತ್ತಾರ ನೋಡ್ರಿ.
ಅಣ್ಣ, ಇದು ಹಿಡ್ಕೊಂಡ್ರಿ ನೀವು ಹಾರ ನೋಡ್ರಿ ಆ ಕಡೆ ಯಾಕೋ.
ಸರ್ ಪತಂಗವ ಬಾಕ್ಸ್ ಟೆಂಟ್ ಅದ. ನಿಮ್ಮ ಮೈದಾಗ ಉಸಿರು ಇಲ್ಲದ
ನಮ್ಮ ಮೈದಾಗ ಉಸಿರು ಇರ್ಲಕ್ಕ ಜರ ಇದದ ರೀ,
ಏನದು
ಏನದ
ಜರ ಆಪರೇಷನ್ ಆಗ್ಯದ.
ಆಪರೇಷನ್ ಆಗ್ಯದ ಅಪೆಂಡಿಕ್ಸ್.
ಮಕ್ಕಳದು ಅಪೆಂಡಿಕ್ಸ್
ಹಾಕೋರಿ.
ಸುಸ್ತಾರ ಆಗ್ಲತ್ತ ನೋಡ್ರಿ ನಮ್ ದತ್ತು. ಏನಂತಾರ ಅದಕ್ಕೆ ದತ್ತು?
ಸುಸ್ತುರು.
ಸುಸ್ತಾರ ಅಂತಾರ, ಸುಸ್ತೂರ್ ಅಂತಾರ.
ನೀ ಕೇಳ್ತಾರ ಸುಸ್ತುಂಡ ಗಪ್ಪಡಿಗೆ ಸುಸ್ತರು.
ಅದು ಹೆಂಗ್ ಹಾಕ್ಬೇಕು ಕರೆಕ್ಟ್ ಕರೆಕ್ಟಾಗಿ ಹೆಂಗ್ ಹಾಕ್ಬೇಕು ಹೇಳು ನೋಡ್ರಿ. ಸುಸ್ತಾರ ಹೆಂಗ ಗೇಣ್ ತೊಗೊಂಡ್ ಹಾಕ್ಬೇಕ ಹೆಂಗ?
ಇದು ನಾ ಹೇಳ್ತೆ ಇಲ್ಲಿ ಕೇಳು.
ಎಷ್ಟು ನೋಡ್ರಿ, ಒಂದ್ ಗೇಣಿ ಮೇಲೆ ಎರಡು ಬಿಟ್ಟು.
ಇದು ಇದು ಸುತ್ತಳಿ ದಾರ, ಇದು ಸಾರಿ ಕೊಂದಿವರ ದಾರ.
ಹಾ ಕೌಂದಿ ಕೌಂದಿದಾರ.
ಕೊಂದಿವರ ದಾರ ಹಾಕ್ಬೇಕು ಯಾಕಪ್ಪ ಅಂತಂದ್ರೆ ಇದು ಮೆತ್ತಗಿರ್ತದ, ಪತಂಗ ಹರಳಿದಿರ್ಲಿ ಹಾಕಪ್ಪ ಸುಸ್ತಲ್ಲಿ ಸೇಫ್ ಆಗಿ ಸುಸ್ತರು ಬೀಳ್ತದ.
ಹಾ ಹಾ ಹಾ
ಹೆಸರು ಬರಿತೇನ?
ತಾ ಸ್ಕೇಲ್ ಅದ
ಏನ್ ಬರಿತಿ?
ಏನಂತ ಹಾಕ್ಲಿ
ಹಿಂಗ್ ಕೇಳತ್ತು.
ಹೈರಾಣಿ ಮತ್
ಹೆಸರು ಬರೀ ಏನ್ರ, ಹೆಸರು ಬರೀ ಏನ್ರ. ಏನಾಗೈತ್ರಿ ಹಿಂಗ ಒಂದಿನ?
ಹಿಂಗೆ ಒಂದಿನ ಹೆಸರು ಬರ್ದು ಬಿಟ್ಟಿನ್ರಿ.
ಹಾ
ಇವ್ ನಂಬರ್ ಸಿಡ್ಸಿ ಸ್ಟೇಷನ್ ಹೋಗಿ ಅವಾಗ ಸ್ಕೆಚ್ ತಂದನೆ ಕೇಳ್ರಿ ವಾಸ ತಂದನೆ ಕೇಳ್ರಿ ವಾಸ ಬರೆಯತ್ತಾನ.
ಹಾ ಎಲ್ಲದ ಪೆನ್, ಸ್ಕೆಚ್ ಪೆನ್ ಎಲ್ಲದ
ಇಲ್ಲಿ ಒಳಗೆ ಇಟ್ಟಿದ್ದೆ ಪ್ಯಾಂಟ್ ಹಂಗದ
ತೋರ್ಸ್
ತೋರ್ಸ್.
ತಿರ್ತಾ ಹಂಗೆ ತೋರ್ಸಪ್ಲೇ ಇಲ್ಲ, ಅದು ವಿಡಿಯೋ ಬಂದ್ ಮಾಡಿ ತೋರಿಸ್ತೇವೆ.
ತೋರ್ಸು. ಮೀಟ್ರ್ ಬೇಕು ಮೀಟ್ರು.
ನೋಡ್ಲಾಕ ಬಂದೆವು, ಇಂಟ್ರೆಸ್ಟ್ ಉಂಡಿಲ್ರಿ ಆಕ್ಚುಲಿ. ಪತಂಗ ಹಾರ್ಸೋದ್ ನೋಡ್ಲಕ್ ಇಂಟ್ರೆಸ್ಟ್ ಉಂಟಿಲ್ಲ, ಯಾವುದು ಮನ್ಸು ಉಂಟಿಲ್ಲ. ಆ ಪತಂಗ ಪಾರಾದ್ರಿ, ಪತಂಗ ಪಾರಾದ್ರ ಕೋತಿಪ್ಲೆ ಕುಂತ್ ನೋಡ್ಲತ್ತ ಇಲ್ಲಿ
ಫಸ್ಟ್ ಆಫ್ ಆಲ್
ನೋಡ್ಲತ್ತವ ಚೀರ್ಲತ್ತಿಲ್ಲ.
ಚೀರೋದಿಲ್ಲ ಬಿಡೋದಿಲ್ಲ. ಕವಂದವ ಮನ್ಸಿಗೆ ಅವ ಮನ್ಸಿಗೆ ಅವ ಬಂದಂಗ ಅವ ಹಾರ್ಸತಾನ. ಇವನ್ ದಿವ ಇಲ್ಲಿ, ಇವನ್ ದಿವ ಇಲ್ಲಿ, ಈಗಿರ ಹಚ್ಚದನ
ಆಯ್ತು ಈಗ ಜರ ನಿಂದ್ರಕಿ.
ಈಗ ಮನ್ಸ್ ಬರ್ತದ, ಸ್ಪೀಕರ್ ಹಚ್ಚಲತ್ತಿಲ್ಲ ಜರ್ತಾ.
ನೋಡದ್ರ ಸ್ಪೀಕರ್ ಹಚ್ಚ ಮನ್ಸ್ ಬರ್ತದೆ.
ಇನ್ನ ಜರ ನಿಂತ ಆಯ್ತು, ಈಗ ಪೆಟಲಿ ಆಡ್ತಾರ, ಮುಗ್ದೋಯ್ತು.
ಹಾ ಪತಂಗ ಹಾರ್ಸ್ಲಕ್ ಹೋದೆವು, ಇಂಟ್ರೆಸ್ಟ್ ಉಂಟಿಲ್ಲ, ಇಂಟ್ರೆಸ್ಟ್ ಇಲ್ಲ ಇವತ್ತು. ಯಾಕೆ ನಾವು ಬ್ಲಾಗ್ ಮಾಡ್ಲಕ್ ಬಿ ಇಂಟ್ರೆಸ್ಟ್ ಇಲ್ಲ ಅಲ್ಲ.
ಇವತ್ತು ಒಟ್ಟೆ ಇಂಟ್ರೆಸ್ಟ್ ಇಲ್ಲ ಯಾಕೋ ಲೆಕ್ಕ.
ಕೈ ಮಾಡ್ರಿ ನೋಡ್ರಿ, ಹಾವು ನೋಡ್ರಿ, ಈ ಕಡೆ ಹೊಂಟದಿಕ್ಕ.
ವಿಡಿಯೋ ದೊಡ್ಡದ್ರಿ ಹಾವು ಯಪ್ಪ, ಪರೇಶಾನ್ ಆಗ್ಯದ ನೋಡೋದಕ್ಕಿನ. ಒಳ ನಡೀತ್ರಿಕ, ಒಳ ನಡೀತು, ಹುತ್ತಿನ ಹೋಯ್ತಿಕ್ಕ ಅದು, ಈ ಹುತ್ತಿನ ಹೋಯ್ತು. ಎಷ್ಟು ದಪ್ಪ ಅದ್ರಿ ಹಾವು ಅದು.
ಅಂತ ಹಿಡಿತೀವಿ ಒಪ್ಪ ಒಂದು ಬಿಟ್ಟು.
ಹಾಂ, ಪರೇಶಾನ್. ಬೈಕ್ ಮೇಲೆ ನಡ್ದಕ್ಕ ನಾವು ಹಿಂಗೆ ನಡ್ಬೋದು, ನಡ್ ಬೈಕ್ ಮೇಲೆ ನಡೆದೆವು. ಕೈಲಿ ಹೋಗೋದು ನೋಡ್ರಿ, ಚಾಚಾ ಬೈ ನೋಡ್ರಿ ಕೈಲಿ ಹಿಂಗೆ ಹೋಗೋದಕ್ಕೆ ಅದು ಬಂದದ್ದೀಗ. ರಾಹುಲ್ ಬಂದನ ನಿನ್ನೆ, ಪೂರ ಮಜಾ ಬಂತಲ್ಲ ಪೂರ.
ಫುಲ್ ಮಜಾ, ಫುಲ್ ಮಜಾ ಮಾಡಿ ರಾತ್ರಿ ನಿದ್ದೆ ಮಾಡಿ ಮುಂಜಾನೆ ಎದ್ದು ಮತ್ತೆ ರೆಡಿಯಾಗಿ ಬಂದಿದ್ದೆವು.
ಎಷ್ಟು ನಂಗೆ ರಾತ್ರಿ ಬೆಳಗ್ಗೆ ನಿದ್ದಿನೇ ಬಂದಿಲ್ಲ, ಯಾಕನೋ ಗೊತ್ತಿಲ್ಲ. ಅವಾಗ ಯೋಚನೆ ಮಾಡ್ದೆ ಯೂಟ್ಯೂಬ್ನಾಗ ಕಂಟೆಂಟ್ ಏನೇನು ಬರ ಮಾಡ್ಬೇಕಂದು ಎಲ್ಲ ಬರ್ದೆ. ಹಂಗೆ ಇನ್ಸ್ಟಾದಾಗ ಏನೇನು ಕಂಟೆಂಟ್ ಮಾಡ್ಬೇಕಂತ ಬರ್ದೆ. ಅದಾಗಿದ್ಮೇಲೆ ನಂದು ಗೋಡೌನ್ದಾಗ ಏನೇನು ಸ್ಟಾಕ್ ತರಿಸ್ಬೇಕು, ಬಟ್ಟೆ ಅದಲ್ರಿ ಲಾರ್ಡ್ ಗಾರ್ಮೆಂಟ್ಸ್ ಅಂತ, ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಅದು ರಾತ್ರಿ ಹನ್ ಒಂದ್ರ ತನಕ ನಿದ್ದೆ ಬಂದಿಲ್ಲ ನಿನ್ನೆ. ನಮ್ಮ ಕಡೆ ಸಂಕ್ರಾಂತಿ, ಮಕರ ಸಂಕ್ರಾಂತಿ ಹೆಂಗೆ ಮಾಡ್ತಾರೆ ಅಂತಂದ್ರೆ, ಈ ಕಡೆ ಯಾವುದು ನಾರ್ತ್ ಇಂಡಿಯಾ ಕಡೆ ಏನು ಮಾಡ್ತಾರೆ ನೋಡ್ರಿ, ಅದು ರಿಲೇಟೆಡ್ ನಮ್ಮ ಕಡೆ ಮಾಡ್ತಾರೆ ಬೀದರ್. ಯಾಕಂದ್ರೆ ಮಹಾರಾಷ್ಟ್ರ ಬಾರ್ಡರ್ ನಮ್ಗೆ ಭಾಳ ನಿಯರೆಸ್ಟ್ ಅದ ರೀ ಬೀದರ್ಗೆ. ಪತಂಗ ಹಾರಿಸ್ತಾರೆ, ಒಂದು ಗಾಳಿಪಟ ಹಾರಿಸ್ತೇವೆ ಈ ಕಡೆ ಅಲ್ಲಣ್ಣ.
ಹೌದು,
ಆ ಕಡೆ ಯಾವಾಗ ಹಾರಿಸ್ತಾರಂತಿ ಬೆಂಗ್ಳೂರು ಕಡೆ ಪತಂಗ?
ಬೆಂಗ್ಳೂರ್ಕರ್ ಅವ್ರು ಯಾವಾಗ ಏನಪ್ಪ ಗೊತ್ತಿಲ್ಲ ಅಷ್ಟು.
ನಂಗೂ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಇವಾಗ ಪತಂಗ ಹಾರಿಸ್ತಾರೆ ರೀ. ಬೇರೆ ಕಡೆ ಎಳ್ಳು ಬೆಲ್ಲ ತಿಂದು ಖುಷಿಯಾಗಿರ್ತಾರೆ ಅಷ್ಟೆ. ನಿಮ್ಮ ಕಡೆ ಹೆಂಗೆ ಮಾಡ್ತಾರೆ ಹೇಳ್ರಿ ಸಂಕ್ರಾಂತಿ ಹಬ್ಬ? ಡೂಪ್ಲಿಕೇಟ್ ಅದಾರ ಅದು ತಮ್ಮ, ಲೈಸೆನ್ಸ್ ಇಲ್ಲ ಅದಕ್ಕೆ.
ನಂಬಲ್ಲಿ ಎರಡು ಇಂಥವು ಜಂಗ್ ಹಿಡಿದಿಲ್ಲ ತಂದು ಮೂರು ನಾಲ್ಕು ವರ್ಷ ಆಯ್ತು. ಹಿಡತೇವು. हमसे को टकराएगा मिट्टी में मिल जाएगा.
ಹಿಂಗೆ
ಇದು ಇವೇನು ತಲ್ವಾರ್ ತಂದು ಹಿಡಿತಾರ ನೋಡ್ರಿ, ಉದ್ರಿನ ಚೋಪ್ ಇರಲ್ಲ, ಯಾರು ಹೊಟ್ಟೆಗೆ ಹೋದ್ರೆ ಹೋಗಲ್ಲ ಒಳಗೆ.
ಯಾಕೆ ಹೋಗಲ್ಲ?
ಇಂಥ ತಲ್ವಾರ್ ಯೂಸ್ ಮಾಡ್ಲಾಕ ಬಾಡಿ ಎಲ್ಲ ದಮ್ ಇರ್ಬೇಕಾಯ್ತದ.
ಹ್ಮ್
ದಮ್ ಇದ್ದಾಗ ಇಂಥವೆಲ್ಲ ಬೇಕಾ.
ನಾವೇ ಛತ್ರಪತಿ ಶಿವಾಜಿ ಅವಲಾದ್ಗಳಿದ್ದೆವು.
ಕಂಟಿನ್ಯೂ.
ಮುರಿದಿದ್ದು
ಹಾ, ಮುರಿತು, ಮುರಿಯಲ್ ಮುರಿಯಲ್.
ಮತ್ ಮುಂದಕ್ಕೆ ಬಂದ್ರ ಫಸಕ್ಕದ್ ಮುಂದಕ್ಕೆ ನೈಟ್ ಇರ್ತಾವ.
ಬೇಕಂದ್ರೆ ಹೊಡೆದ ಮ್ಯಾಲ.
ಯಾ ಮಾಮ ನೀ ಪಕ್ಕ
ಮಗ ಇಟ್ಕೋ ಕಟ್ಟಪ್ಪ ಒಳಗೆ.
ಕಾಲ ಹೊಂಟ್ರ ತಲವಾರ್ ಮನುಷ್ಯ,
ಅದು ಮಾಡ್ಬೋದು ನೋಡು. ಅದು ನಾವು ನಾವು ಮಾಡ್ಬೋದು ನಾಲ್ಕೈದಾರು ಒಂದು ಐದಾರು ಮಂದಿ ಕಲ್ತಿ ಬಾವಿ.
ತಲವಾರ್ ಮನುಷ್ಯ ಕಾಲ ನೋಡ ರಾವ್ಲ್ಯ.
ಹೆಂಗ್ ಮಜಾಕ್ ಮಾಡ್ಲಿ. ಬಿಸಿಲು ಬಡ್ಲತ್ತಿಲ್ಲ, ಹಿಂಗ್ ಬಿಸಿಲು ಬಡ್ಲತ್ತಿಲ್ಲ. ರವಿ ಪತಂಗ ಹಾರ್ಸತಾನ. ನಮಗ ಇಂಟ್ರೆಸ್ಟ್ ಉಂಟಿಲ್ಲ, ಮನ್ಸು ಉಂಟಿಲ್ಲ. ಇವಾಗ ಇಂಟ್ರೆಸ್ಟ್ ಬರಪ್ಲ ಏನ್ ಮಾಡ್ಬೇಕಪ್ಪ ಅಂದ್ರೆ ಅವ್ನ ಕೈ ಅವ್ನ ಕೈದಾಗಿನ ದಾರ ಕಡ್ದು ಬಿಡ್ತೀವಿ ನೋಡ್ರಿ. ಅದು ಪಾರ್ ಕಡ್ದಿದ್ಮೇಲೆ ಅವ್ರ ರಿಯಾಕ್ಷನ್ ಆಗಿರ್ತದೆ ನೋಡ್ರಿ. ದಿನ ಇಲ್ಲೇ ಯಾರಿಗೆ ಮೋಸ ಮಾಡುತ್ತಿ ಬರ್ಬೇಕು ಅದಲ್ರ.
ರಾವಲೆ ಖಡೆ ಬಗಲ್ಲ.
ಎಷ್ಟು ದಿನ ಇಲ್ಲೇ ಇರತಿ ನಿನ್ನ ಮನಿ ಮ್ಯಾಲೆ.
ಆಟೋ ಪತಂಗಿಲ್ಲದ.
ಈಗ ಅವ್ನಿಗೆ ಹಿಡಿ, ಅವನಿಗೆ ಮಾರಿ ನೋಡ್ರಿ, ಕೈ ಮಾರಿ ನೋಡ್ರಿ, ಎಲ್ಲ ನೋಡ್ರಿ. ಇನ್ನ ಇನ್ನ ಬೆಳೆದಿಲ್ರಿ, ಇನ್ನ ಇನ್ನ ಹೇರ್ಸ್ ಬಂದಿಲ್ಲ, ಹೇರ್ಸ್ ಹೇರ್ಸ್ ಬಂದಿಲ್ಲ, ಹೇರ್ಸ್ಗಳು ಹಾಕೊಂಡೆ ನೋಡ್ರಿ. ನೋ ಗರ್ಲ್ಸ್ ಅಂತ ಅವಕಾಳಿ ಮಾರಿದೆ ಡ್ಯಾನ್ಸ್ ಮಾಡ್ತೀವಿ ನೋಡ್ರಿ ನಾ.
ಏ ನವೀನ್ ಯಾವ ಕಟ್ ಮಾಡ್ತಾನೆ, ನಾ ಕಟ್ ಮಾಡ್ತಾನ ನೋಡ್ಗೆ.
ಏ ಹುಡುಗಿ ಎಲ್ಲಿ ಸಿಗತಿ? ಬಿಡ್ಲಿ ಇದು ಬಿಡ್ಲಿ.
ಬಿಡ್ಬೇಡ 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 ಬಿಡ್ಬೇಡ. ಏ ಬಾವಿ ಕುಳೆ ಮೇಲೆ ತರ್ಕೊಂಡು.
ಲಡ್ದ ನೋಡ್ರಿ, ಎಲ್ಲ ಚುಟ್ಟಿದ ಅಣ್ಣ. ಒಂದೇ ಎರಡು ಪಾರ ಏನ್ರಿ?
ಹ್ಮ್.
One two three. ಒಂದು ಹೋಟ್ಲ್ಗೆ ಬಂದೀವ್ರಿ. ಅವ್ರಿಗೆ ಕರಿಬೇಕಂದ್ರೆ ಹೆಂಗೆ ಕರಿತೇವೆ ನೋಡ್ರಿ.
ಬಂದ್ರ ಮಾವ.
ಸರ್ ಚಲೋ ಅಂತೀರಿ ಹಿಂಗೆ? ಚಲೋ ಹಿಂಗೆ ಅಂದ್ರೆ ಚಲೋ ಕಾಣತ್ತೀರಿ ಇಲ್ಲಿ ಮಾಮರಿ. ಮನ್ಸಿನ ಬೈಲತ್ತೀರಿ ಎರಡು ಹುಚ್ಚದ್ರಿ ಇದು. ಚಾ ಕೊಡ್ಲಿ ಬಂದ್ರೆ ಸರಿ ಚಾ ಕುಡ್ದು ಹೋಗ್ಬೇಕು, ಎದಕ್ಕೆ ಹಾಕೊಂಡ್ ಮಾಡತ್ತಿ ಅಂತ. ನಾವ್ ಈಗ ನೋಡ್ರಿ ಮುಸ್ತರಿದ ನಮ್ಮ ದತ್ತು ಮಲ್ ಹೋಗಿ ಅಲ್ಲಿ ಮುಗಿಸ್ಕೊಂಡೆವು, ಮತ್ತು ರವಿಬಲ್ ಮುಗಿಸ್ಕೊಂಡೆವು. ಈಗ ಇವ್ರ ಮನೆ ಹಾಂ ಇವ್ರ ಮುಗಿಸ್ದೇವು.
ರಾಹುಲ್ ಮುಗಿಸುತ್ತಿದ್ದೇವೆ.
ಅವ್ರ ಪಾಪ ಅವ್ರ ಪಾಪ ಧೋತ್ರ ಹಾಕೊಂಡಿಲ್ಲ ಅಂತೀರಿ ಇವತ್ತು. ಆ ಥರ ಎಲ್ಲ ಬೈದ್ ಕಳ್ಸೋರು ಬಂದು ವಾಪಸ್. ಆಮೇಲೆ ಚಲೋ ಕಾಣತ್ತೀರಿ ಹಿಂಗೆ.
ಮಮ್ಮರಿ.
ಅಕ್ಕೋಗ ಗೌರಿ ಮಗು ಗೌರಿ ಹೆಂಗದ ನೋಡ್ರಿ, ಚಿಂಗಮ್ ಇದ್ದಂಗೆ ಅಲ್ಲ. ಸರಿಯಾಗದ ಬಿಡ್ರಿ ಕರು. ಹೆಸ್ರು ಏನಾರ ಇಟ್ರಿ ತೊಟ್ಲಗದ ಹಾಕ್ಯಾರ್ರಿ, ತೊಟ್ಲಗದ ಹಾಕ್ಯಾರ ಇಲ್ಲಿನ. ಅದ್ರ ಹೆಸರು ಏನ್ ಇಡ್ತೀರಿ ಗೊತ್ತಾ? ಗೌರಿ ಇಡ್ರಿ, ಗೌರಿ. ಗಣಸಿದ್ರ ಲೋಕೇಶ್ ಅಂತ ಇಡ್ರಿ. ಸರ್, ಮಕರ ಸಂಕ್ರಾಂತಿ ಹಬ್ಬದ ನಿಮಗೆ ಶುಭಾಶಯಗಳು. ಹಾ ರೀ, ನಿಮಗೆ ಪಾಪ ಏನ್ ಮಾಡ್ತೀರಿ ಇಲ್ಲೇ ನಡೆದ ದಿನಗಳು, ಏನ್ ಶುಭಾಶಯಗಳು ಏನೋ.
ಕರಿ ಮಾಡೋರಿ.
ಸರಿ. ಓ
ಕೋಳಿ ಕೋಳಿ
ನಾಳೆ ಕೋಳಿ ಕರ್ರ ಮಸದ ಅಮ್ಮ. ಇವ್ ನೋಡ್ರಿ, ನಾ ಮೀಸಿ ಬಂದಿವ್ರಿ ಇನ್ನ ಪಕ್ಕ. ನಾ ಹಿಂಗೆಲ್ಲ ನಮ್ಮ ಮನ್ಯಾಗ ನಮ್ಮ ನಾ ಸಣ್ಣಗೆಲ್ಲ ತಿಂದ್ರೆ ನಮ್ಮ ಅಪ್ಪ ಬೂಟ್ ಆಡಿಸ್ತೀನಿ, ಬೂಟ್ ಬೂಟ್ ಆಡಿಸ್ತೀನಿ ಅವಾಗ. ನಿಮ್ಗೆ ಆಡ್ಸಲ್ಲ ಏನು ನಿಂದ ಹಿಂಗ್ ಹೋಟೆಲ್ ಬಂದ್ ತಿಂತಿ.
ನಾನೇ ರೀ, ನಾನೇ ರೀ.
ಇವಾಗ ಏನದ ಅಂದ್ರ ರವಿ ಅವ್ರ ಊರಾಗ ಭಜ ತಿನ್ಲಾಕ ಬಂದೇವ್ರಿ. ಯಾವ ಭಜ?
ಫೇಮಸ್ ಅಂತ ಬಜ.
ಮಿರ್ಚಿ ಭಜ. ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್. ಬರ್ತಾ ಬರ್ತಾ ಹಬ್ಬಗಳ ಮೇಲಿಂದ ಕ್ರೇಜ್ ಕಮ್ಮಿ ಆಗ್ಬಿಡ್ಲತ್ರಿ ಎಲ್ಲರಿಗೂ. ಸ್ಯಾಡ್, ಬಹಳ ದೊಡ್ಡ ದುಃಖದ ಸಂಗತಿ ಇದು. ಜಾತ್ರೆಗಳು ಕರೆಕ್ಟ್ ಆಗಲ್ಲ ಹೊಂಟಿಲ್ಲ, ಹಬ್ಬಗಳು ಕರೆಕ್ಟ್ ಆಗಲ್ಲ ಹೊಂಟಿಲ್ಲ. ಯಾವ ನಾಡ ಹಬ್ಬ ದಸರಾ ಕೂಡ ಸರಿಯಾಗಿ ಆಗಲ್ಲ ಹೊಂಟಿಲ್ಲ ನಮ್ಮೂರ್ ಕಡೆ, ಸಂಕ್ರಾಂತಿ ಸರಿಯಾಗಿ ಆಗಲ್ಲ ಹೊಂಟಿಲ್ಲ, ಏನೂ ಸರಿಯಾಗಿ ಆಗಲ್ಲ ಹೊಂಟಿಲ್ಲ ರೀ. ಯಾಕಂದ್ರೆ ಜನ ಒಗ್ಗೂಡಲೇ ಆಗಲ್ಲ ಹೊಂಟಿಲ್ಲ ಯಾರು. ಹಿಂಗೆ ಆಯ್ತಂದ್ರೆ ನಮ್ಮ ಸನಾತನದಲ್ಲಿರುವ ಎಲ್ಲಾ ಹಬ್ಬಗಳ ನಶಿಸಿ ಹೋಗ್ಬಿಡ್ತಾವ್ರಿ. ಇಂಟ್ರೆಸ್ಟ್ ಇಲ್ರಿ ಯಾರಿಗೂ ಬಿ ಅದ್ರ ಮೇಲೆ, ಹಬ್ಬಗಳ ಇಂಟ್ರೆಸ್ಟ್ ಇಲ್ಲ ಯಾರಿಗೂ. ಭಾಳ ದುಃಖದ ಸಂಗತಿ. ಎರಡು ಎಷ್ಟು ಎಷ್ಟು ಪ್ಲೇಟು?
ಡೀಪ್ ಪ್ಲೇಟ್ ಹಾಕಲ್ಲ.
ಭಾಳ ಪ್ರಾಕ್ಟೀಸ್ ಮಾಡ್ಬೇಕಾಯ್ತು. ಸೊ ಬ್ಲಾಗ್ ಮಾಡ್ಬೇಕಲ್ಲ ನಿಮ್ದು ರಾಹುಲೇ ಏಕಿ ಮಾಡಿ ಕೈ ತೊಳ್ಕೊಂಡು ಅಷ್ಟು ಸುಲಭ ಅಲ್ಲ ಅದು ಬ್ಲಾಗ್ ಮಾಡೋದು, ಅದೊಂದು ಕಲೆ ಅದ.
ಮೋಟ್ರ್ ಚಾಲು ಮಾಡಿ
ಇವಾಗ ಮಿರ್ಚಿ ಭಜಾ ಕೊಟ್ಟಾರ.
ಬಜ ತಂದ.
ಇದು ಹೆಂಗವ ನೋಡ್ರಿ ಕೈ, ಒಂದೊಂದೊಂದು ಅಮೀಬ ಇದ್ದಂಗೆ ಅವ, ಆಕಾರನೇ ಇಲ್ಲ ಇದಕ್ಕೆ. ಸುಲಭ.
ಹ್ಮ್
ಮೊದಲೆಲ್ಲ ಡೈಟ್ ಮಾಡ್ತೀರಿ ನಾ, ಅವಾಗ ನಿಶ್ಚಿಂತಿದ್ದ. ಇವಾಗ ಡೈಟ್ ಮಾಡ್ಲಿಕ್ಕಾಗಲ್ರಿ, ಯಾಕಂದ್ರೆ ನಮಗೆ ಲೈಫ್ ಬಗ್ಗಿಸರಿ. ಲೈಫ್ದಾಗ ಏನೋ ಪ್ರಾಬ್ಲಮ್ ಅಂದ್ರೆ ನಿಮಗೆ ಡೈಟ್ ಇಲ್ಲ ಏನ್ಮಿನೇ ಹತ್ತಲ್ಲ ನಿಮಗೆ.
ಡೈಟ್ ಇಲ್ಲಿ ಖಾಲಿ ಫೈವ್ ಟ್ವೆಂಟಿ ಅವಾಗ.
ಡೈಟ್ ಮಾಡ್ಬೇಕಾಯ್ತು.
ನೀವು ಮಾಡಿದೆಲ್ಲ ಹೇಳೋದಾಯ್ತು.
ಸಂಕ್ರಾಂತಿ ಹಬ್ಬ ಏನು ಮಗಿಲಾಗ ಬಂದ್ರಿ ಇವತ್ತು.
ಹೆಂಗಿಲ್ಲ. ಸೊ
ಶೋ ಮಾಡೋದು ಕೆಳಗೆ ಬೀಳೋದು.
ಫೋಟೋ ಹೊಡಿ ಸಾಯ್ಲಕ್ ಬಾ.
ಪ ಪತಂಗ ಹಿಡಿಯಲಿಪ್ಪಿನಿ, ಪತಂಗ ಹಿಡಿಯಲಿಪ್ಪಿ
ಇದು ಏನಾಗ್ಯದ?
ಇಲ್ಲ ಅವನ ಅಲ್ಲ ಹಂಗೆ ಅವ. ಸೊ ನಾವು ಸಣ್ಣಗಿರ್ಲಾಕ ಏನು ಮಾಡ್ತಿದ್ವಿ ಅಂದ್ರೆ ಹಿಂಗೆ ಪಾರಾಗಿ ಪತಂಗ ಇರ್ತಾವಲ್ರಿ, ಕಟ್ ಮಾಡಿ ಪತಂಗಗಳು ನಾ ಹಿಡ್ಲಕ್ ಅಲ್ಲಿ ಪತಂಗ ಇಲ್ಲ ಹರ್ಸತ್ರ ಅಂದ್ರೆ ನಾ ಅಲ್ಲಿ ಹೋಗಿ ನಿಂತ್ರಿ ಪೂರ ಅಲ್ಲಿ ಮುಂದೆ ಸಿಗ್ತದೇನೋ ಅಂತ. ಬಟ್ ಅದನ್ನೂ ಸಿಗ್ತಿಲ್ರಿ ನನಗೆ. ಸಣ್ಣಗಿರ ರೊಕ್ಕ ಆಡ್ತಿದ್ರಿ ನೀ, ರೊಕ್ಕ ಆಡ್ತಿದ್ದ, ಅದು ಆಡ್ಲಕ್ಕೆ ಹೋಯ್ತಿ, ಅದ್ರೊಳಗೆ ಲಾಸೆ, ಎಲ್ಲರ ಲಾಸೆ. ನಂಗೆ ಯಾಕೋ ಒಂದು ಬಿ ಲಕ್ಕಿದ್ದಿಲ್ಲ. ಹೇಳಿಗೆ ಏನು ಬಿಡ್ಬಾರ್ದು, ಛಲ ಏನು ಛಲ ಛಲ ಬಿಡಬಾರ್ದು, ಹಾರಿಸ್ಬೇಕು ಹಂಗೆ ಪತಂಗ.
ಛಲ ಛಲ.
ಏನು ಬಿಡಬಾರ್ದು? ಛಲ. ಅರಮನೆ ಏಯ್ ಛಲ ಏನು ಹಾಂ ಛಲ ಬಿಡಬಾರ್ದು.